ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಮಹಾಭಾರತದ 11ನೇ ದಿನ ದ್ರೋಣರ ಸೇನಾಪತ್ಯ ಅವತ್ತು ದ್ರೋಣರ ಜೊತೆಗೆ ದುರ್ಯೋಧನ ಕರಾರು ಮಾಡಿದ್ದಾನೆ. ನೀವು ಧರ್ಮರಾಜನನ್ನು ಸೆರೆ ಹಿಡಿಯಬೇಕು, ಅವನ ಕಡೆಯಿಂದ ಯುದ್ಧ ವಿರಾಮ ಮಾಡುತ್ತೇನೆ ಎಂದು ಶಾಂತಿ ಒಪ್ಪಂದಕ್ಕೆ ಅವನನ್ನು ಒಪ್ಪಿಸಿ ಯುದ್ಧ ನಿಲ್ಲಿಸಬೇಕು. ಇಲ್ಲವೇ ಪ್ರತಿದಿನ 10,000 ರಥಿಕರನ್ನು ಸಂಹಾರ ಮಾಡಬೇಕು, ಮಾಡಲೇಬೇಕು. ಆಗ ದ್ರೋಣಾಚಾರ್ಯರು ಆಗಲಿ ಎಂದು ಪ್ರತಿಜ್ಞೆ ಮಾಡ್ತಾರೆ. ಆದರೆ ದ್ರೋಣರ ಸೇನಾಪತ್ಯದ ಮೊದಲನೇ ದಿನವೇ ಧರ್ಮರಾಜನ ರಕ್ಷಣೆಗೆ ಸ್ವತಃ ಭೀಮಸೇನನೇ ನಿಂತುಕೊಂಡು ಧರ್ಮರಾಜನ ಹತ್ತಿರ ಯಾರೂ ಹೋಗದಂತೆ ನೋಡಿಕೊಂಡು ಸಂಪೂರ್ಣ ಕೌರವರ ಸೇನೆಯನ್ನು ತ್ರಾಹಿ ತ್ರಾಹಿ ಮಾಡಿ ಆ ಕೌರವರ ಸೈನ್ಯವನ್ನು ಸದೆಬಡಿತಾರೆ. 12ನೇ ದಿನ ಭಗದತ್ತನು ಭೀಮನ ಜೊತೆಯಲ್ಲಿ ಯುದ್ಧ ಮಾಡಬೇಕು ಎಂದು ನಿರ್ಧಾರವಾಯಿತು. ಭಗದತ್ತನು ಅತಿ ಎತ್ತರವಾದ ಆನೆ ಮೇಲೆ ಕುಳಿತುಕೊಂಡು ಭೀಮನ ರಥದ ಮೇಲೆ ದಾಳಿ ಮಾಡ್ತಾನೆ. ಅತಿ ಎತ್ತರವಾದ ಆನೆ ಭೀಮನ ರಥದ ಮೇಲೆ ಕಾಲಿಡುತ್ತೆ. ಭೀಮನ ಸಾರಥಿ ವಿಶೋಕ ರಥದಿಂದ ಕೆಳಕ್ಕೆ ಹಾರ್ತಾನೆ. ರಥದ ಕುದುರೆಗಳು ಪುಡಿ ಪುಡಿ ಆಗುತ್ತೆ. ಆಗ ಭೀಮ ಆನೆಯ ಹೊಟ್ಟೆ ಕೆಳಗೆ ಅಡಗಿಕೊಡ್ತಾನೆ. ಅಡಗಿಕೊಂಡು ತನ್ನ ಖಡ್ಗದಿಂದ ಚುಚ್ತಾನೆ. ಆಗ ಆನೆ ತಿರುಗಿ ಅವನನ್ನು ಹಿಡಿಯಲು ಪ್ರಯತ್ನಿಸ್ತದೆ. ಭೀಮ ಸರಕ್ಕನೆ ಅದರ ಮುಂದೆ ಬಂದು ಮುಂದೆ ಸರಿದಾಗ ಅದರ ಹಿಂದೆ ಸರಿದಾಗ ಅದರ ಹಿಂದೆ ಹೋದ. ಮತ್ತೆ ಎಡಕ್ಕೆ ಬಲಕ್ಕೆ ಹೀಗೆ ಓಡಾಡ್ತಾ ಓಡಾಡ್ತಾನೆ. ಮೇಲೆ ಕುಳಿತ ಭಗದತ್ತ ಆನೆಯನ್ನು ಹತೋಟಿಯಲ್ಲಿಡಲು ಶತ ಪ್ರಯತ್ನ ಮಾಡ್ತಾನೆ. ಆದರೆ ಆನೆ ಒಮ್ಮೆ ಎಡಕ್ಕೆ ಬಲಕ್ಕೆ ತಿರುಗುತ್ತಾ ತಿರುಗುತ್ತಾ ಅದರ ತಲೆ ತಿರುಗಿತು. ಹುಚ್ಚರಂತೆ ಆನೆ ಗರಗರಗರ ತಿರುಗಲಾರಂಭಿಸಿತು.
ಕೊನೆಗೆ ಆನೆ ದಿಕ್ಕು ಕಾಣದೆ ಬೇರೆ ಕಡೆಗೆ ಓಡೋಗುತ್ತೆ. ಭಗದತ್ತನ ಕೈಗೆ ಭೀಮ ಸಿಗಲಿಲ್ಲ. 12ನೇ ದಿನ ಕರ್ಣ ಅನೇಕ ವೀರರನ್ನು ಕರೆದುಕೊಂಡು ಭೀಮನ ಮೇಲೆ ಆಕ್ರಮಣ ಮಾಡ್ತಾನೆ. ಭೀಮನೊಬ್ಬನೇ ಅವರೆಲ್ಲರನ್ನು ಕೊಲ್ಲಲಾರಂಭಿಸ್ತಾನೆ. ಕರ್ಣನು ಸೋತು ಸುಣ್ಣಾಗಿ ಓಡಿ ಹೋದ. ಉಳಿದವರೆಲ್ಲ ಭೀಮನ ಹೊಡೆತಕ್ಕೆ ಬಲಿಯಾಗ್ತಾರೆ. ಅಂದು ಅರ್ಜುನನು ಕೂಡ ಅತಿಶಯ ಪರಾಕ್ರಮವನ್ನು ತೋರಿಸ್ತಾನೆ. ಅಂದು ರಾತ್ರಿ ದುರ್ಯೋಧನ ದ್ರೋಣಾಚಾರ್ಯರನ್ನ ನಿಂದಿಸ್ತಾನೆ. ನಮ್ಮ ಪಕ್ಷದ ಅನೇಕ ವೀರರು ಸತ್ತು ಹೋದರು, ಪಾಂಡವರಲ್ಲಿ ಒಬ್ಬರೂ ಸಾಯಲಿಲ್ಲ. ಹೀಗೆ ಯುದ್ಧ ಮಾಡಿದರೆ ಹೇಗೆ? ನೀವು ಪಾಂಡವರಿಗೆ ಪಕ್ಷಪಾತ ತೋರುತ್ತಿದ್ದೀರಿ ಎಂದು ದ್ರೋಣಾಚಾರ್ಯರನ್ನ ನಿಂದಿಸ್ತಾನೆ. ಆಗ ದ್ರೋಣಾಚಾರ್ಯ ಹೇಳ್ತಾರೆ, ದುರ್ಯೋಧನ, ಅರ್ಜುನ ನನ್ನ ಕೈಯಲ್ಲಿ ಕಲಿತಿದ್ದರು, ಆನಂತರ ದೇವಲೋಕಕ್ಕೆ ಹೋಗಿ ನನಗೆ ಗೊತ್ತಿಲ್ಲದ ಅನೇಕ ಅಸ್ತ್ರಗಳನ್ನು ಕಲಿತು ಬಂದಿದ್ದಾನೆ. ಅವನನ್ನು ಸೋಲಿಸುವುದು ಕಠಿಣ. ಒಂದು ವೇಳೆ ಅವನನ್ನು ಯುದ್ಧ ಭೂಮಿಯಿಂದ ದೂರ ಕರೆದುಕೊಂಡು ಹೋದರೆ ಧರ್ಮರಾಜನನ್ನು ಅಥವಾ ಪಾಂಡವರಲ್ಲಿ ಪ್ರಮುಖ ವೀರನ್ನು ಸೆರೆ ಹಿಡಿಯುವೆ ಅಥವಾ ಕೊಲ್ಲುವೆ ಅಂತ ಹೇಳ್ತಾರೆ. ದುರ್ಯೋಧನ ಸಂಶಪ್ತರಿಗೆ ಆಜ್ಞೆ ಮಾಡಿ ಯುದ್ಧ ಭೂಮಿಯಿಂದ 60 ಮೈಲಿ ದೂರ ಅರ್ಜುನನಿಗೆ ಆಹ್ವಾನ ಮಾಡಲು ಹೇಳ್ತಾನೆ. ಅರ್ಜುನನು ಅವರ ಹಿಂದೆ 60 ಮೈಲಿ ದೂರ ಹೋದ ಮೇಲೆ ದ್ರೋಣರು ಅರ್ಜುನನ ಬಿಟ್ಟು ಯಾರೂ ಭೇದಿಸಲು ಸಾಧ್ಯವಿಲ್ಲದ ಹೊರಗೆ ಶಕಟ ವ್ಯೂಹ, ಮಧ್ಯದಲ್ಲಿ ಪದ್ಮವ್ಯೂಹ, ಅದಕ್ಕಿಂತಲೂ ಒಳಬದಿಯಲ್ಲಿ ಚಕ್ರವ್ಯೂಹವನ್ನು ನಿರ್ಮಿಸ್ತಾರೆ. ಇದನ್ನು ಕೇಳಿ ಧರ್ಮರಾಜ ಗಾಬರಿ ಆಗ್ತಾನೆ. ಅರ್ಜುನನನ್ನು ಬಿಟ್ಟು ಬೇರೆ ಯಾರಿಗೂ ಈ ವ್ಯೂಹವನ್ನು ಭೇದಿಸಲು ಬರುವುದಿಲ್ಲ. ದ್ರೋಣಾಚಾರ್ಯರು ಯುದ್ಧಕ್ಕೆ ಆಹ್ವಾನ ಮಾಡಿದ್ದಾರೆ. ಆಹ್ವಾನ ಸ್ವೀಕರಿಸದಿದ್ದರೆ ಸೋಲನ್ನು ಒಪ್ಪಿಕೊಂಡಂತಾಗತ್ತೆ. ಏನು ಮಾಡಬೇಕು ಎಂದು ಚಿಂತಾಕ್ರಾಂತನಾಗ್ತಾನೆ. ಆಗ ಅಭಿಮನ್ಯು ಅವನಿಗೆ ಕೇವಲ 16 ವರ್ಷ ಮಾತ್ರ ವಯಸ್ಸಾಗಿತ್ತು. ನಾನು ಈ ವ್ಯೂಹವನ್ನು ಭೇದಿಸುತ್ತೇನೆ, ಅನುಮತಿ ಕೊಡಬೇಕೆ ಅಂತ ಕೇಳ್ತಾನೆ. ಧರ್ಮರಾಜನ ಅವನಿಗೆ ಹೇಳ್ತಾನೆ, ನಿನಗೆ ಚಕ್ರವ್ಯೂಹವನ್ನು ಭೇದಿಸುವುದು ಹೇಗೆ ಗೊತ್ತಿದೆ, ಯಾವಾಗ ಕಲಿತಿ ಅಂತ ಕೇಳ್ತಾನೆ. ಆಗ ಅಭಿಮನ್ಯು ಹೇಳ್ತಾನೆ, ನಾನು ಗರ್ಭದಲ್ಲಿದ್ದಾಗ ಒಂದು ದಿನ ನನ್ನ ಅಮ್ಮ ಸುಭದ್ರಳಿಗೆ ಚಕ್ರವ್ಯೂಹವನ್ನು ಹೇಗೆ ಭೇದಿಸಬೇಕು ಎಂದು ವಿವರಿಸಿದ್ದ ಶ್ರೀಕೃಷ್ಣ. ನಾನು ಗರ್ಭದಲ್ಲಿದ್ದಾಗಲೇ ಕಲಿತಿದ್ದೇನೆ, ಆದರೆ ಅಲ್ಲಿಂದ ತಿರುಗಿ ಬರುವುದು ಹೇಗೆ ಎಂದು ಹೇಳಲು ಪ್ರಾರಂಭಿಸಿದಾಗ ನಮ್ಮ ಅಮ್ಮನಿಗೆ ನಿದ್ರೆ ಬಂದುದರಿಂದ ಮುಂದೆ ವಿವರಿಸಲಿಲ್ಲ. ನಾನು ಭೇದಿಸುತ್ತೇನೆ, ಉಳಿದ ವೀರರೆಲ್ಲ ನನ್ನ ಹಿಂದೆ ಬರಲಿ ಎಂದನು. ಧರ್ಮರಾಜನು ಮನಸ್ಸಿಲ್ಲದೆ ಒಪ್ತಾನೆ. ಅಭಿಮನ್ಯುವಿನ ಹಿಂದೆ ಎಲ್ಲ ವೀರರಿಗೆ ಹೋಗಲು ಹೇಳ್ತಾನೆ. ಅಂದು ದ್ರೋಣಾಚಾರ್ಯರು ಜಯದ್ರಥನನ್ನು ಆ ವ್ಯೂಹದ ಬಾಗಿಲಿಗೆ ನಿಲ್ಲಿಸ್ತಾರೆ. ಜಯದ್ರಥನು ಪಾಂಡವರು ವನವಾಸದಲ್ಲಿರುವಾಗ ದ್ರೌಪದಿಯನ್ನು ಅಪಹರಣ ಮಾಡಲು ಪ್ರಯತ್ನ ಮಾಡಿದಾಗ ಭೀಮನು ಸೋಲಿಸಿ ಅವನಿಗೆ ಅಪಮಾನ ಮಾಡಿ ಕಳಿಸಿದ್ದನು. ಜಯದ್ರಥನು ಶಿವನನ್ನು ಕುರಿತು ತಪಸ್ಸು ಮಾಡಿ ಪಾಂಡವರನ್ನು ಸೋಲಿಸಲು ವರ ಕೇಳಿಕೊಂಡಿದ್ದನು. ಆಗ ಶಿವನು ಆ ವರವನ್ನು ಕೊಡಲು ಸಾಧ್ಯವಿಲ್ಲ, ಆದರೆ ಎಲ್ಲ ಪಾಂಡವರನ್ನು ಸೈನ್ಯವನ್ನು ಒಂದು ದಿನ ಯುದ್ಧದಲ್ಲಿ ತಡೆಯಬಹುದು ಎಂದು ವರ ಕೊಟ್ಟಿರ್ತಾರೆ. ಹೀಗಾಗಿ ದ್ರೋಣರು ಅವನನ್ನು ವ್ಯೂಹದ ಬಾಗಿಲಲ್ಲೇ ನಿಲ್ಲಿಸ್ತಾರೆ. ಅಭಿಮನ್ಯು ಆ ವ್ಯೂಹವನ್ನು ಭೇದಿಸಿ ಒಳಗೆ ಪ್ರವೇಶ ಮಾಡ್ತಾನೆ. ಜಯದ್ರಥನು ಎಲ್ಲರನ್ನೂ ತಡಿತಾನೆ. ಅಭಿಮನ್ಯುವನ್ನು ಒಬ್ಬಂಟಿಗನ್ನಾಗಿ ಮಾಡಿ ದ್ರೋಣ, ಕರ್ಯ, ದುರ್ಯೋಧನ, ದುಶ್ಯಾಸನ, ಅಶ್ವತ್ಥಾಮಾದಿ ಮಹಾರಥಿಕರು ಒಮ್ಮೆಲೇ ಅವನ ಮೇಲೆ ಆಕ್ರಮಣ ಮಾಡ್ತಾರೆ. ಆಗ ಬಾಲಕ ಅಭಿಮನ್ಯು ಅವರೆಲ್ಲರನ್ನೂ ಸೋಲಿಸ್ತಾರೆ. ಕೊನೆಗೆ ಅವರೆಲ್ಲರೂ ಸೇರಿ ಮೋಸದಿಂದ ಅಭಿಮನ್ಯುವನ್ನು ಸಂಹಾರ ಮಾಡ್ತಾರೆ. ಭೀಮನಿಗೆ ವ್ಯೂಹವನ್ನು ಭೇದ ಮಾಡಿ ಜಯದ್ರಥನನ್ನು ಸೋಲಿಸಿ ಒಳಗೆ ಹೋಗುವ ಸಾಮರ್ಥ್ಯ ಇದ್ದರೂ ಸಹ ಇಂದು ಅಭಿಮನ್ಯುವಿನ ಮರಣವು ಭಗವಂತನ ಇಚ್ಛೆಗೆ ಬಂದಿದೆ, ಇದು ಅವನ ಸಂಕಲ್ಪ, ಅದಕ್ಕೆ ವಿರುದ್ಧ ಹೋಗಬಾರದು ಎಂದು ತಿಳಿದು ಅವತ್ತು ಅಭಿಮನ್ಯು ಹಿಂದೆ ಹೋಗಲಿಲ್ಲ.
ಆದರೆ ಅಭಿಮನ್ಯು ಮೃತನಾದನೆಂದು ತಿಳಿದ ನಂತರ ಸಂಪೂರ್ಣ ಚಕ್ರ ಭೇದಿಸಿ ಲಕ್ಷಾವಧಿ ಸೈನಿಕರನ್ನು ಒಬ್ಬನೇ ಸಂಹರಿಸ್ತಾನೆ ಭೀಮ. ಕೌರವರ ಸೈನ್ಯ ತತ್ತರಿಸಿ ಓಡಿ ಹೋಗುತ್ತೆ. ಅಂದರು ರಾತ್ರಿ ಯಾರೂ ಹೇಳಿದರೂ ಸಮಾಧಾನ ಪಡೆದ ಅರ್ಜುನನಿಗೆ ಧ್ವಜದ ರೂಪದಲ್ಲಿದ್ದ ಹನುಮಂತನೇ ಬೈದು ಸುಮ್ಮನಾಗಿಸ್ತಾನೆ. 14ನೇ ದಿನ ಭೀಮ, ಅವನ ಮಗ ಘಟೋತ್ಕಚ ಎಲ್ಲರೂ ಸೇರಿ ಕೌರವ ಪಕ್ಷದಲ್ಲಿದ್ದ ಅಲಾಯುಧ, ಅಂಬುಸ ಮತ್ತು ಅಲಂಬಲ ಎಂಬ ರಾಕ್ಷಸರನ್ನು, ಅವರ ಸೈನ್ಯವನ್ನು ನಿರ್ನಾಮ ಮಾಡ್ತಾರೆ. ಮುಂದೆ 15ನೇ 16ನೇ ದಿನ ದ್ರೋಣ, ಕರ್ಣ ಮೊದಲಾದ ಎಲ್ಲ ವೀರರು ಭೀಮನಿಂದ ಸೋತು ಓಡಿ ಹೋಗ್ತಾರೆ. ಭೀಮನು ಈ 2 ದಿನದಲ್ಲಿ 2 ಅಕ್ಷೋಹಿಣಿ ಸೈನ್ಯವನ್ನು ಸೋಲಿಸಿದ್ದಾನೆ. ಈ ಮಧ್ಯದಲ್ಲಿ ಜಯದ್ರಥನು ಹತನಾಗ್ತಾನೆ. 16ನೇ ದಿನ ದ್ರೋಣಾಚಾರ್ಯರು ಹತರಾಗ್ತಾರೆ. ತಂದೆಯ ಮರಣದಿಂದ ಅತ್ಯಂತ ಸಿಟ್ಟಿಗೆ ಬಂದ ಅಶ್ವತ್ಥಾಮಾಚಾರ್ಯರು ನಾರಾಯಣಾಸ್ತ್ರವನ್ನು ಬಿಡ್ತಾರೆ. ಕೃಷ್ಣನು ಅದಕ್ಕೆ ನಮಸ್ಕಾರ ಮಾಡಲು ಹೇಳ್ತಾನೆ. ಪಾಂಡವರ ಪಕ್ಷದಲ್ಲಿರುವ ಎಲ್ಲರೂ ತಲೆಬಾಗಿ ತಮ್ಮ ಪ್ರಾಣಗಳನ್ನು ಉಳಿಸಿಕೊಳ್ತಾರೆ. ಆದರೆ ಭೀಮನು ತಲೆಬಾಗಲಿಲ್ಲ. ಏಕೆಂದರೆ ಯುದ್ಧದಲ್ಲಿ ತಲೆಬಾಗುವುದು ಶರಣಾಗತಿಯನ್ನು ಸ್ವೀಕರಿಸಿದಂತೆ. ಆಗ ನಾರಾಯಣಾಸ್ತ್ರವು ಭೀಮನನ್ನು ಸುತ್ತಕೊಳ್ಳುತ್ತೆ. ಬೆಂಕಿಯನ್ನು ಉಗುಳುತ್ತಾ ನಾರಾಯಣಾಸ್ತ್ರವು ಭೀಮನ ಸುತ್ತಲೂ ಗರ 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 ತಿರುಗಲಾರಂಭಿಸುತ್ತದೆ. ಅದರಿಂದ ಭೀಮನಿಗೆ ಏನೂ ಆಗಲಿಲ್ಲ. ಏಕೆಂದರೆ ಆ ಅಸ್ತ್ರದ ಅಭಿಮಾನಿಗಳು ವಾಯುಬ್ರಹ್ಮರೇ. ಆದರೂ ಸಹ ಶ್ರೀಕೃಷ್ಣನು ಬಂದು ಭೀಮನನ್ನು ಬಗ್ಗಿಸಿ ಆ ನಾರಾಯಣಾಸ್ತ್ರವನ್ನು ಶಾಂತ ಮಾಡ್ತಾನೆ. ದೇವರ ಎದುರಿಗೆ ದೇವರು ಹೇಳಿದಾಗ ಬಾಗುವುದು ಧರ್ಮವೇ. ಆದ್ದರಿಂದ ಭೀಮನು ಬಾಗ್ತಾನೆ. ಹೀಗಾಗಿ ನಾರಾಯಣಾಸ್ತ್ರ ಶಾಂತವಾಯಿತು. ಸಂಪೂರ್ಣ ಪಾಂಡವ ಸೈನ್ಯವನ್ನು ನಾಶ ಮಾಡಲು ಸಾಮರ್ಥ್ಯ ಇರುವ ನಾರಾಯಣಾಸ್ತ್ರವು ಶ್ರೀಕೃಷ್ಣನ ಉಪಾಯದಿಂದ, ಭೀಮನ ಸತ್ಯ ಧರ್ಮದಿಂದ
आलेले
ह्याच्यातनं आम्ही खातच नाही.
ಒಬ್ಬರನ್ನೂ ಕೊಲ್ಲಲಾಗದೆ ಶಾಂತವಾದದ್ದು ಅಶ್ವತ್ಥಾಮಾಚಾರ್ಯರಿಗೆ ಅಸಮಾಧಾನವಾಗುತ್ತೆ.
हे बुंदी बिंदी
ते बुंदी नाही, ते काला बुंदी आणलं.
ಆಗ ಪುನಃ ಭೀಕರ ಯುದ್ಧವನ್ನು ಮಾಡ್ತಾರೆ.
गंध.
ना तर नाही झिपलं कॉटन
ಆಗ ಭೀಮಸೇನನೇ ಅಶ್ವತ್ಥಾಮಾಚಾರ್ಯರನ್ನು ಸೋಲಿಸಿ ಓಡಿಸ್ತಾನೆ.
झिपलॉक.
लोनमधून.
झिपलॉक.
17ನೇ ದಿನ ಕರ್ಣನು ಸೇನಾಪತಿ ಆಗ್ತಾನೆ.
जास्ती ಇಲ್ಲ
ಅಂದು ಕ್ಷೇಮಧೂರ್ತಿ ಎಂಬ ಅಸುರನು ಭೀಮನ ಮೇಲೆ ಆಕ್ರಮಣ ಮಾಡ್ತಾನೆ. ಅವನನ್ನು ಭೀಮಸೇನ ಎದುರಿಸಿ ಸೋಲಿಸಿದಾಗ ಕೌರವರ ಸೈನ್ಯ ದಿಕ್ಕೆಟ್ಟು ಓಡಿ ಹೋಗುತ್ತೆ. ಕರ್ಣ ಅಶ್ವತ್ಥಾಮಾಚಾರ್ಯರು ಭೀಮನನ್ನು ತಡೆಯಲು ಪ್ರಯತ್ನಿಸಿದ್ದು ವ್ಯರ್ಥವಾಗುತ್ತೆ. ಅಂದು ಭೀಮನು ಕೌರವರ ಹೆಚ್ಚಿನ ಸೈನ್ಯವನ್ನು ನಾಶಪಡಿಸ್ತಾನೆ. ಮತ್ತೊಮ್ಮೆ ಭೀಮನಿಗೂ ಹಾಗೂ ಪಾಂಡವರನ್ನು ಸೋಲಿಸಲು ಅಜೇಯವಾದ ಭಾರ್ಗವಾಸ್ತ್ರವನ್ನು ಅಶ್ವತ್ಥಾಮಾಚಾರ್ಯರು ಪ್ರಯೋಗ ಮಾಡ್ತಾರೆ.
काढण्याचा
ಅದಕ್ಕೆ ಪ್ರತಿಯಾದ ಅಸ್ತ್ರ ಇರಲಿಲ್ಲ. ಅದು ಪಾಂಡವರ ಮೇಲೆ ಎರಗಿದಾಗ
काय
ಪರಶುರಾಮ ದೇವರ ಸನ್ನಿಧಾನಯುಕ್ತವಾದ ಅಸ್ತ್ರಕ್ಕೆ ಎಲ್ಲರೂ ನಮಸ್ಕರಿಸಿ ಉಳ್ಕೋತಾರೆ. ಆಗಲೂ ಭೀಮಸೇನ ತಲೆಬಾಗೋದಿಲ್ಲ. ಮತ್ತೆ ಶ್ರೀಕೃಷ್ಣ
किती महिना लागेल?
ಅದನ್ನು ಶಾಂತ ಮಾಡ್ತಾನೆ. ಅಶ್ವತ್ಥಾಮಾಚಾರ್ಯರಲ್ಲಿದ್ದ ಎಲ್ಲ ಅಸ್ತ್ರಗಳು ಮುಗಿದು ಹೋಗುತ್ತೆ.
ಇಲ್ಲ
17ನೇ ದಿವಸ ಭೀಮಸೇನನು ಧೃತರಾಷ್ಟ್ರನ 60ಕ್ಕೂ ಹೆಚ್ಚು ಮಕ್ಕಳನ್ನು ಸಂಹಾರ ಮಾಡ್ತಾನೆ. ಧೃತರಾಷ್ಟ್ರನು ದುಃಖಿಸ್ತಿದ್ದ. ಆಗ ಸಂಜಯನು ಅವನನ್ನು ಸಮಾಧಾನ ಪಡಿಸ್ತಾನೆ.
त्याच्यामध्ये
ಅವನಿಗೆ ಸಮಾಧಾನ, ಎಷ್ಟು ಸಮಾಧಾನ ಮಾಡಿದರೂ ಸಮಾಧಾನ ಆಗ್ತಾ ಇರಲಿಲ್ಲ. ಸಂಜಯ ಹೇಳಿದ,
ಇದನ್ನ ನಾವು ಕೆಳಗೆ ಕಳ್ಕೊಂಡು
ನಿನ್ನ ಕರ್ಮ ನೀನು ಅನುಭವಿಸ್ತಾ ಇದ್ದಿ.
ಹೇಗೆ
ಅಂದು ಸಾಯಂಕಾಲ ದುಶ್ಯಾಸನನು
ಚಕ್ಲಿಕ್ಕೆ
ಭೀಮನ ಎದುರಿಗೆ ಬರ್ತಾನೆ.
ತುಪ್ಪ ಬರ್ತದೆ.
ಅವರಿಬ್ಬರಲ್ಲಿ ಘನಘೋರ ಯುದ್ಧವಾಗುತ್ತೆ.
हे दोन्ही
ಕೊನೆಗೆ ಭೀಮನು
एक.
ದುಶ್ಯಾಸನ ರಥದಲ್ಲಿ ಜಿಗಿದು ಅವನನ್ನು ನೆಲಕ್ಕೆ ಉರುಳಿಸ್ತಾರೆ. ಅವನ ಸಾರಥಿಯು ಗಾಬರಿಯಾಗಿ ಓಡಿ ಹೋಗ್ತಾರೆ. ದುಶ್ಯಾಸನನ್ನು ನೆಲದ ಮೇಲೆ ಹಾಕಿ ಅವನ ಎದೆ ಮೇಲೆ ಕಾಲಿಟ್ಟು ಭೀಮಸೇನ ಸಿಂಹನಾದವನ್ನು ಮಾಡ್ತಾರೆ.
काय?
ಅವನ ಸಿಂಹನಾದಕ್ಕೆ ಅಂಜಿ
ದೊಡ್ಡ
ಅಶ್ವತ್ಥಾಮ, ಕರ್ಣ, ದುರ್ಯೋಧನಾದಿಗಳು 1 ಕಿಲೋಮೀಟರ್ ದೂರ ಹೋಗಿ ನಿಂತ್ಕೊಳ್ತಾರೆ. ಭೀಮನು ಎಲ್ಲರನ್ನೂ ಆಹ್ವಾನ ಮಾಡ್ತಾ ಇದ್ದಾನೆ, ಯಾರು ಬೇಕಾದರೂ ಬಂದು ಈ ದುಶ್ಯಾಸನನ್ನು ಉಳಿಸಿರಿ ಎಂದಾಗ ಯಾರಿಗೂ ಬರಲು ಧೈರ್ಯ ಆಗೋದೇ ಇಲ್ಲ. ಅವರೆಲ್ಲರೂ ನೋಡ್ತಾ ಇರುವಾಗಲೇ ಆ ದುಶ್ಯಾಸನ ಎಡಗೈಯನ್ನು ಕಿತ್ತಿ
ಮೂರು ಡಬ್ಬ ಬಾಕಿ ಅದ.
ಆ ಕೈಯಿಂದಲೇ,
ಅದು ಏನು ಮಾಡೋಣ?
ಈ ಕೈಯಿಂದಲೇ
ಅಕ್ಕಿ
ಅದು
ದ್ರೌಪದಿಯ ಕೂದಲನ್ನು ಹಿಡಿದಿದ್ದೀಯಲ್ಲವೇ, ಅನುಭವಿಸು. ಮತ್ತೆ ಪುನಃ ಬಲಗೈಯನ್ನು ಕಿತ್ತಿ
ಎಲ್ಲ ಬೇಕು.
ಈ ಕೈಯಿಂದಲೇ ದ್ರೌಪದಿಯ ಸೀರೆಯನ್ನು ಸೆಳೆಯಲು ಪ್ರಯತ್ನಿಸಿದ್ದೀಯಲ್ಲವೇ, ಅನುಭವಿಸು ಅಂತಾನೆ.
ಒಂದೊಂದೇ
ನಂತರ ಗದೆಯಿಂದ ಅವನ ಎದೆಯನ್ನು ಸೀಳು ಹಾಕ್ತಾನೆ.
ಬೇಸನ್
ಬೊಗಸೆ ತುಂಬ ರಕ್ತವನ್ನು ತೆಗೆದು ಕುಡಿದವರಂತೆ ನಾಟಕವನ್ನು ಮಾಡ್ತಾರೆ.
ಮನೆ
ಯಾರು ತರ್ಸಾರ? ಯಾರು ತಿಂತಾರೆ?
ಈ ಭೀಕರ ದೃಶ್ಯ ನೋಡಿ ಕೌರವರ ಸೈನ್ಯ ಓಡಿ ಹೋಗುತ್ತೆ.
ಸಾಮಾನು ಹಾಂ
ದುರ್ಯೋಧನ, ಕರ್ಣ, ಶಕುನಿ, ಅಶ್ವತ್ಥಾಮಾಚಾರ್ಯ, ಕೃಪಾಚಾರ್ಯ ಯಾರಿಗೂ ಮುಂದೆ ಬರುವ ಧೈರ್ಯ ಆಗೋದಿಲ್ಲ.
ಪ್ರಾಡಕ್ಟ್
ಭೀಮಸೇನ ದೇವರು ನರಸಿಂಹ ದೇವರನ್ನು ಸ್ಮರಿಸಿ, ಪರಮಾತ್ಮ, ಯುದ್ಧವೆಂಬ ಈ ಯಜ್ಞದಲ್ಲಿ
ಕೆಳಗೆ
ಈ ದುಶ್ಯಾಸನ ಬಲಿಯನ್ನು ನಿನಗೆ ಸಮರ್ಪಿಸುತ್ತಿದ್ದೇನೆ, ಸ್ವೀಕರಿಸು ಎನ್ನುತ್ತಾ ಮನ್ಯುಸೂಕ್ತವನ್ನೇ ಕಂಡು ಮನ್ಯುಸೂಕ್ತದ ದುಷ್ಟ ಅಂತ ಅನಿಸಿಕೊಳ್ತಾರೆ. ದುಷ್ಟರಿಗೆ ಇದೇ ರೀತಿ ಭೀಕರ ಮರಣ ಆಗುತ್ತದೆ ಎಂಬುದನ್ನು ಭೀಮಸೇನ ದೇವರು ಜಗತ್ತಿಗೆ ತೋರಿಸಿಕೊಡ್ತಾರೆ. ಕೌರವರ ಸೈನ್ಯವೆಲ್ಲ ಹಾಗೂ ಕೌರವರ ವೀರರೆಲ್ಲ ಅಳುತ್ತಾ ಕೆಳಗೆ ಮೋರೆ ಮಾಡಿಕೊಂಡು ಶಿಬಿರಕ್ಕೆ ತಿರುಗಿ ಹೋಗ್ತಾರೆ. ದುರ್ಯೋಧನನು ಗೆಲ್ಲುವ ಆಸೆಯನ್ನು ಪೂರ್ತಿ ಬಿಟ್ಟು ನನ್ನ ಪರಿಸ್ಥಿತಿಯು ಮುಂದೆ ಏನು ಎಂದು ಚಿಂತೆ ಮಾಡುತ್ತಾ ರಾತ್ರಿಯೆಲ್ಲ ನಿದ್ದೆ ಮಾಡೋದಿಲ್ಲ. ಅಶ್ವತ್ಥಾಮಾಚಾರ್ಯರು, ಕರ್ಣ, ಶಕುನಿಗಳು ಸಮಾಧಾನ ಹೇಳಿದರು. ಸಮಾಧಾನ ಸ್ಥಿತಿಗೆ ದುರ್ಯೋಧನ ಬರಲಿಲ್ಲ.
ಇನ್ನೂ ಅದು
ಇಷ್ಟೆಲ್ಲ 17ನೇ ದಿವಸ ಆಗಿದೆ. ಇನ್ನು 18ನೇ ದಿವಸ ಏನಾಯಿತು ಎನ್ನುವುದನ್ನು
ಎಲ್ಲ
ನಾಳಿನ ದಿವಸ ನೋಡೋಣ. ಇಷ್ಟೆಲ್ಲ ಅರ್ಥವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಶ್ರೀಪಾದರಾಜರು
ಹಾಗೆ.
ಕೌರವರ ಬಲಸೌರಿ ವೈರಿಗಳು ನೆಗ್ಗುತ್ತ ಓರಂತೆ ಕೌರವರನ್ನೆಲ್ಲ ತೆರೆದ. ಭೀಮಸೇನವರು ಇಷ್ಟೆಲ್ಲ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ.
ಈಗ ಬದಲು.
ಕೌರವರ ಬಲಸವರಿ, ಎಲ್ಲ ಕೌರವರ ಬಲವನ್ನೆಲ್ಲ ಸವರ್ಹಾಕಿ, ವೈರಿಗಳನ್ನೆಲ್ಲ ತುಳಿದು ಹಾಕಿ, ಒಬ್ಬೊಬ್ಬರಂತೆ ಎಲ್ಲ ಕೌರವರನ್ನೆಲ್ಲ
ತೊಕ್ಕು ಅದ ಯೂಸ್ ಮಾಡ್ಬೇಕು.
ತರೆದು ಹಾಕಿದ್ದಾನೆ ಅಂತ ಹೇಳ್ತಾರೆ.
ಹೊರಗೆಲ್ಲ ಹಂಗದ ಅಟ್ಲೀಸ್ಟ್ ಫ್ರಿಜ್ ಒಳಗ ಅಷ್ಟೇ.
ನೋಡಿ, ಇಷ್ಟು ಎರಡು ಲೈನಲ್ಲಿ ಹೇಳಿದ್ದನ್ನು ಭೀಮಸೇನ ದೇವರು ಮಹಾಭಾರತದಲ್ಲಿ ಇಷ್ಟೆಲ್ಲ ಇದೆ.
ಹೊರಗೆ.
ಅವರ ವೀರತನ ಎಷ್ಟಿರ್ಬೇಕು ನೋಡಿ. ಅದನ್ನು ಇಲ್ಲಿ ಶ್ರೀಪಾದರಾಜ ಹೇಳ್ತಾರೆ. ಕೌರವರ ಎಲ್ಲ ಬಲವನ್ನು ಸವರಿ ಹಾಕಿ ಅವರ ಮೇಲೆ ನುಗ್ಗುತ್ತಾ ಒಬ್ಬೊಬ್ಬ ಕೌರವರನ್ನೆಲ್ಲ ಭೀಮಸೇನ ಕೊಂದು ಹಾಕಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಮುಂದೆ ಏನಾಯಿತು ಅನ್ನೋದನ್ನು ನಾಳೆ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.